Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಬದುಕಿನಲ್ಲಿ ಪ್ರಾವೀಣ್ಯತೆಯನ್ನ ಸಂಪಾದಿಸುವುದು ಹೇಗೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಜೀವನ ಎನ್ನುವಂಥದ್ದು ಎಲ್ಲ ಮನುಷ್ಯನಿಗೂ ಒಂದು ಅವಕಾಶ ಎಂದು ಹೇಳಬಹುದು. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ಗಮನಿಸಿದ್ರೆ ಸಾಮಾನ್ಯವಾಗಿ ನಮ್ಮ ಬದುಕಿನಲ್ಲಿ ಒಂದಷ್ಟು ಜನರ ಜೀವನವನ್ನ ನಾವು ಬಹಳ ಸುಂದರವಾದ ಬದುಕು, ಅವರ ವ್ಯಕ್ತಿತ್ವವನ್ನ ಬಹಳ ಉತ್ತಮವಾದ ವ್ಯಕ್ತಿತ್ವ ಎನ್ನುವುದಾಗಿ ಗುರುತಿಸ್ತೇವೆ. ಹಾಗಾದ್ರೆ ನಮ್ಮ ವ್ಯಕ್ತಿತ್ವವನ್ನ ಉತ್ತಮವಾಗಿಸಿಕೊಳ್ಳೋದಕ್ಕೆ ಅಥವಾ ಬದುಕಿನಲ್ಲಿ ಇರಬೇಕಾದಂತಹ ಧನಾತ್ಮಕವಾದ ನೈಪುಣ್ಯತೆಯನ್ನ ಸಂಪಾದಿಸುವುದಕ್ಕೆ ಯಾಕೆ ಸಾಧ್ಯ ಆಗೋದಿಲ್ಲ? ಮುಖ್ಯವಾಗಿ ನಮ್ಮ ಬದುಕನ್ನ ಕೇವಲ ನಮಗಾಗಿ ಅಂತ ಬದುಕಿದಾಗ ಇಂತಹ ನೈಪುಣ್ಯತೆಯನ್ನ ಸಂಪಾದಿಸೋದು ಸಾಧ್ಯ ಆಗೋದಿಲ್ಲ. ಒಂದಷ್ಟು ಸಂದರ್ಭದಲ್ಲಿ ನೀವು ಗಮನಿಸಿರಬಹುದು, ಕೆಲವೊಬ್ಬರನ್ನ ಗಮನಿಸಿದಾಗ ಸುತ್ತಮುತ್ತಲಿನ ಸಮಾಜ ಬದುಕಿದ್ರೆ ಇವರ ಹಾಗೆ ಬದುಕಬೇಕು ಎನ್ನುವಂತಹ ಮಾತುಗಳನ್ನ ಹೇಳೋದನ್ನ ನೀವು ಕೇಳ್ತೀರಾ. ಇಂತಹ ಸಂದರ್ಭ ಇವರ ವ್ಯಕ್ತಿತ್ವ ಹೇಗಿದೆ ಅನ್ನೋದನ್ನ ನೀವು ಗಮನಿಸಿದ್ರೆ ಸಾಮಾನ್ಯವಾಗಿ ಇತರರನ್ನ ಗೌರವಿಸುವ, ಇತರರ ಭಾವನೆಗೆ ತಾವು ಬೆಂಬಲವನ್ನ ನೀಡುವಂತಹ ವ್ಯಕ್ತಿತ್ವವನ್ನ ಇಂತಹ ಜನಸಾಮಾನ್ಯರು ಹೊಂದಿರ್ತಾರೆ. ಹಾಗಾದ್ರೆ ನಮಗೆ ಇಂತಹ ಕೌಶಲ್ಯಗಳನ್ನ ಬೆಳೆಸಿಕೊಳ್ಳುವುದಕ್ಕೆ ಯಾಕೆ ಸಾಧ್ಯ ಆಗೋದಿಲ್ಲ? ಯಾವಾಗ ಮನುಷ್ಯ ಕೇವಲ ತನ್ನ ಬಗ್ಗೆ ಮಾತ್ರ ಯೋಚನೆಯನ್ನ ಮಾಡ್ತಾನೆ, ಅಂತಹ ಸಂದರ್ಭ ನಾವು ಇತರರ ದೃಷ್ಟಿಯಲ್ಲಿ ಉತ್ತಮರಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ನಮ್ಮ ವ್ಯಕ್ತಿತ್ವ ಹೇಗಿರಬೇಕು? ಮುಖ್ಯವಾಗಿ ಇತರರಿಂದ ಏನಾದರೂ ಸಹಕಾರವನ್ನ ಪಡೆದಾಗ ನೀವು ಯಾವ ರೀತಿ ಅವರ ಜೊತೆಗೆ ವ್ಯವಹರಿಸ್ತೀರಾ, ಅವರಿಗೆ ಹೇಗೆ ಪ್ರತಿಕ್ರಿಯೆಯನ್ನ ನೀಡ್ತೀರಾ, ಮತ್ತು ನಿಮ್ಮಿಂದ ಇತರರಿಗೆ ತೊಂದರೆಯಾದಾಗ ಅಥವಾ ನಿಮ್ಮಿಂದ ತಿಳಿಯದೆ ಆದ ತಪ್ಪಿಗೆ ನೀವು ಹೇಗೆ ಪ್ರತಿಕ್ರಿಯಿಸ್ತೀರಾ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಕ್ಷಮೆ ಯಾಚಿಸುವ ಮತ್ತು ಸಹಾಯವಾದಂತಹ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಹೇಳುವಂತಹ ಗುಣ ನಿಮಗಿದ್ರೆ ಸಮಾಜದಲ್ಲಿ ನೀವೊಬ್ಬ ಉತ್ತಮ ವ್ಯಕ್ತಿಯಾಗಿರ್ತೀರಾ ಮತ್ತು ಸಮಯ ಕಳೆದ ಹಾಗೆ ಸಮಾಜ ನಿಮ್ಮನ್ನ ಗುರುತಿಸ್ತಾ ಸಾಗುತ್ತೆ. ಇನ್ನೊಂದು ಬಹಳ ಮುಖ್ಯವಾದಂತಹ ವಿಷಯ, ಇಂತಹ ಮನೋಭಾವವುಳ್ಳ ಜನರನ್ನ ನೀವು ಗುರುತಿಸಿದಾಗ ಅವರ ವ್ಯಕ್ತಿತ್ವ ಏನು ಅನ್ನೋದನ್ನ ಮೊದಲು ತಿಳಿದುಕೊಳ್ಳಿ ಮತ್ತು ನಿಮ್ಮ ಪಾಲಿಗೆ ಅವರಲ್ಲಿ ಉತ್ತಮ ಗುಣ ಅನಿಸಿದಂತಹ ಗುಣಗಳನ್ನ ನೀವು ಅಳವಡಿಸಿಕೊಳ್ಳೋದು ಮತ್ತು ನಿಮ್ಮ ಬದುಕಿನಲ್ಲಿ ಅದನ್ನ ಪರಿಪಾಠವಾಗಿ ತೆಗೆದುಕೊಳ್ಳೋದು ಸಾಧ್ಯನಾ ಅಂತ ಯೋಚನೆ ಮಾಡಿ ಮತ್ತು ಆ ರೀತಿಯಲ್ಲಿ ಮುನ್ನಡೆಯಿರಿ.
ಇನ್ನು ಮುಖ್ಯವಾಗಿ ಹೇಳೋದಾದ್ರೆ, ಸಾಮಾನ್ಯವಾಗಿ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಇರುವಂತಹ ಕೆಲವೊಂದು ಇಂತಹ ನಿರ್ದಿಷ್ಟ ವ್ಯಕ್ತಿಗಳಿಗೆ ಇರುವಂತಹ ಗುಣಗಳನ್ನ ನೀವುಗಳು ಗಮನಿಸಿ ಮತ್ತು ಅಳವಡಿಸಿಕೊಳ್ಳಿ. ಉದಾಹರಣೆಗೆ, ಇಂತಹ ವ್ಯಕ್ತಿತ್ವವುಳ್ಳಂತಹ ಜನ ತಮ್ಮ ಮುಂದಿನವರ ಮಾತುಗಳನ್ನ ಬಹಳ ಕ್ಲಪ್ತ ಸಮಯದಲ್ಲಿ ಉತ್ತಮ ರೀತಿಯಲ್ಲಿ ಆಲಿಸುತ್ತಾರೆ ಮತ್ತು ನಂತರದಲ್ಲಿ ತಾವು ಪ್ರತಿಕ್ರಿಯಿಸ್ತಾರೆ. ಯಾವಾಗಲೂ ಇಂದಿನ ಸಮಾಜದಲ್ಲಿ ಹೇಳುವಂತಹ ವಿಷಯಕ್ಕಿಂತಲೂ ಕೇಳುವಂತಹ ಕಿವಿಗಳು ಬಹಳ ಮುಖ್ಯವಾಗಿರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯು ಇತರರು ತಾನು ಹೇಳೋದನ್ನ ಕೇಳಿಕೊಳ್ಳಲಿ ಅನ್ನುವಂತಹ ಅಭಿಪ್ರಾಯವನ್ನ ಹೊಂದಿರ್ತಾನೆ. ಹಾಗಾಗಿ ನೀವು ಯಾರ ವ್ಯಕ್ತಿತ್ವವನ್ನ ಬಹಳ ಒಳ್ಳೆಯ ವ್ಯಕ್ತಿತ್ವ ಅಂತ ಗುರುತಿಸ್ತೀರೋ ಅಂತಹ ಜನಸಾಮಾನ್ಯರುಗಳು ತಾವು ಇತರರು ಹೇಳೋದನ್ನ ಕೇಳುವ ಗುಣವನ್ನ ಕೂಡ ಹೊಂದಿರ್ತಾರೆ. ಇನ್ನು ಮುಂದುವರೆದು ಹೇಳೋದಾದ್ರೆ, ನನ್ನ ವ್ಯಕ್ತಿತ್ವ ಇತರರಿಗೆ ಹಿಡಿಸುವ ಅಥವಾ ಇತರರು ನನ್ನನ್ನ ಉತ್ತಮವಾದ ವ್ಯಕ್ತಿತ್ವವನ್ನ ಹೊಂದಿದ್ದಾನೆ ಅಂತ ಹೇಳೋದು ಯಾಕೆ ಮುಖ್ಯ ಅನ್ನುವಂಥ ಪ್ರಶ್ನೆ ಒಡಮೂಡುತ್ತೆ. ಕಾರಣ, ಹೆಚ್ಚಿನವರು ಹೇಳೋದಿದೆ, ಇತರರನ್ನ ಮೆಚ್ಚಿಸುವ ಜೀವನವನ್ನ ನಾವ್ಯಾಕೆ ಮಾಡಬೇಕು ಅಂತ. ಇದು ಸತ್ಯ. ಇತರರು ಮೆಚ್ಚುವ ಹಾಗೆ ಬದುಕಬೇಕಾದಂತಹ ಅವಶ್ಯಕತೆ ನಮಗಿಲ್ಲ. ಆದ್ರೆ ನಾವು ಬದುಕುವ ಬದುಕನ್ನ ಇತರರು ಕನಿಷ್ಠ ಒಪ್ಪಿಕೊಳ್ಳಬೇಕು. ಎಲ್ಲ ರೀತಿಯಲ್ಲೂ ಕೂಡ ನಾನು ಬಹಳ ನನ್ನ ಬಗ್ಗೆ ಅಷ್ಟೇ ಆಲೋಚನೆಯನ್ನ ಮಾಡ್ತೇನೆ. ಒಂದು ರೀತಿಯಲ್ಲಿ ಗಮನಿಸೋದಾದ್ರೆ ಕೇವಲ ನನ್ನ ವ್ಯಕ್ತಿತ್ವ ಮತ್ತು ನನ್ನ ನಿಲುವುಗಳಷ್ಟೇ ನನಗೆ ಮುಖ್ಯ ಅನ್ನುವ ರೀತಿಯಲ್ಲಿ ಬದುಕುವ ಬದುಕು ಇತರರಿಗೆ ಯಾವುದೇ ರೀತಿಯಲ್ಲೂ ಕೂಡ ಉತ್ತಮವಾಗಿ ಕಾಣಿಸೋದಿಲ್ಲ. ಹಾಗಾಗಿ ನಾವು ಬದುಕುವಂತಹ ಬದುಕು ಕನಿಷ್ಠ ಇತರರು ಒಪ್ಪಿಕೊಳ್ಳುವ ರೀತಿಯಲ್ಲಿ ಇರಲಿ. ಇನ್ನು ಮುಂದುವರಿದು ಬದುಕೋದು ನಿಮ್ಮಿಂದ ಸಾಧ್ಯ. ಇತರರು ಒಂದಷ್ಟು ಒಳ್ಳೆಯ ಗುಣಗಳನ್ನ ಅಳವಡಿಸಿಕೊಳ್ಳುವ ರೀತಿಯಲ್ಲಿ ನೀವು ಬದುಕ್ತಿದ್ದೀರಾ ಅನ್ನುವಂಥದ್ದಾದ್ರೆ ಅದು ಇನ್ನಷ್ಟು ಉತ್ತಮ. ಇಂತಹ ಬದುಕಿನಲ್ಲಿ ಬದುಕುವ ಬಗೆ ಹೇಗೆ ಅನ್ನೋದನ್ನ ಅರ್ಥೈಸಿಕೊಂಡು ತಿಳುವಳಿಕೆಯನ್ನ ಹೊಂದೋಣ ಅನ್ನುವಂಥದ್ದು ಈ ದಿನದ ವಿಷಯ. ಇಂತಹ ಇನ್ನೊಂದು ಕಾರ್ಯಕ್ರಮದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.